ಹಿಮಯುಗ ಪ್ರಾರಂಭವಾಗಿದ್ದು ಎರಡು ಪಾಯಿಂಟ್ ನಾಲ್ಕು ದಶಲಕ್ಷ ವರ್ಷಗಳ ಹಿಂದೆ ಮತ್ತು ಕೊನೆಗೊಂಡದ್ದು ತೀರಾ ಇತ್ತೀಚೆಗೆ ಎಂದರೆ ಹನ್ನೊಂದು ಸಾವಿರದ ಐನೂರು ವರ್ಷಗಳ ಹಿಂದೆ. ಈ ಕಾಲಮಾನದಲ್ಲಿ ತಾಪಮಾನ ತೀರಾ ಏರಿಳಿತಗಳನ್ನು ಕಂಡಿದ್ದು, ತೀರಾ ತಂಪು ವಾತಾವರಣದಿಂದ ಬಿಸಿಯಾಗಿ ಹಿಮಬಂಡೆಗಳು ಕರಗುವವರೆಗೂ ನಡೆದಿದೆ. ತೀರಾ ತಂಪು ಕಾಲವನ್ನು ಹಿಮ ಮುಚ್ಚುವಿಕೆ ಎಂದು ಕರೆಯಲಾಗುತ್ತದೆ. ಬಿಸಿಯಾದ ಕಾಲವನ್ನು ಹಿಮಗಡ್ಡೆಗಳು ಕರಗುವ ಕಾಲ ಎನ್ನುತ್ತಾರೆ. ಹಿಮಯುಗದಲ್ಲಿ ಕನಿಷ್ಠ ಹದಿನೇಳು ಬಾರಿ ಹಿಮಗಟ್ಟುವಿಕೆ ಮತ್ತು ಹಿಮ ಕರಗುವಿಕೆ ಆವೃತ್ತಿಗಳು ಸಂಭವಿಸುವಿಕೆ ನಡೆದಿವೆ ಎಂದು ಭೂಗರ್ಭಶಾಸ್ತ್ರಜ್ಞರು ತಿಳಿಸಿದ್ದಾರೆ. ಕೊನೆಯ ಹಿಮಗಟ್ಟುವಿಕೆ ಸಂಭವಿಸಿದ್ದು ನೂರು ಸಾವಿರ ವರ್ಷಗಳ ಹಿಂದೆ ಎನ್ನಲಾಗಿದೆ. ಇದು ಸುಮಾರು ಇಪ್ಪತ್ತೈದು ಸಾವಿರ ವರ್ಷಗಳವರೆಗೂ ಮುಂದುವರೆದಿದ್ದು, ನಾವಿಂದು ಬಿಸಿಯಾದ ಪರಿವರ್ತನಾ ಕಾಲದಲ್ಲಿ ಇದ್ದೇವೆ ಎನ್ನುತ್ತಾರೆ. ಯಾವಾಗ ಮಂಜು ಬಂಡೆಗಳು ಬೆಳೆದು ಭೂಮಿಯ ಮೇಲೆ ಚಲಿಸಲಾರಂಭಿಸುತ್ತವೆಯೋ ಆಗ ಅವು ಬಂಡೆಗಳು ಮತ್ತು ಭೂಮಿಯ ಪದರಗಳನ್ನು ತಳ್ಳುತ್ತವೆ. ಈ ಹಿಮ ಬಂಡೆಗಳು ಕರಗಿದಾಗ ಬಂಡೆಗಳು ಮಾತ್ರ ಅಲ್ಲೇ ಉಳಿಯುತ್ತವೆ. ಈ ರೀತಿ ಬಂಡೆಗಳ ಮೇಲೆ ಉಳಿದ ಹಿಮದುಂಡೆಗಳು ಈ ಹಿಂದೆ ಇಡೀ ಭೂಪ್ರದೇಶ ಹಿಮದಿಂದ ಮುಚ್ಚಿದ್ದಕ್ಕೆ ಸಾಕ್ಷಿ ಹೇಳುತ್ತವೆ. ವಿಜ್ಞಾನಿಗಳು ಇಂತಹ ಹಿಮ ಬಂಡೆಗಳನ್ನು ಕೊರೆದು ಅವುಗಳ ಮಧ್ಯದಲ್ಲಿರುವ ರಾಸಾಯನಿಕ ವಸ್ತುಗಳನ್ನು ಪರೀಕ್ಷಿಸಿದಾಗ ಈ ಭೂಮಿಯ ತುಂಬ ಹಿಮ ಹರಡಿದ್ದನ್ನು ಅವು ದೃಢೀಕರಿಸುತ್ತವೆ. ಹಿಮಯುಗದ ಪ್ರಾಣಿಗಳು. ಹಿಮಯುಗದಲ್ಲಿ ಇದ್ದ ಸಸ್ತನಿ ಪ್ರಾಣಿಗಳೆಂದರೆ ಜಿಂಕೆಗಳು, ಇಲಿಗಳು ಮತ್ತು ನೆಲದ ಮೇಲೆ ಓಡಾಡುವ ಅಳಿಲುಗಳು. ಇತರೆ ಹಾಲುಣಿಸುವ ಪ್ರಾಣಿಗಳಲ್ಲಿ ದೊಡ್ಡದಾದ ಕುದುರೆಗಳು, ಕೋಣಗಳು, ಒಂಟೆಗಳು, ಹೋರಿಗಳು, ಕಾಡುಬೆಕ್ಕು, ಮುಂಗುಸಿಗಳು ಹಾಗೂ ಚಿರತೆಗಳು ವಾಸಿಸುತ್ತಿದ್ದವು. ಇನ್ನು ಮಧ್ಯಮ ಗಾತ್ರದ ಪ್ರಾಣಿಗಳೆಂದರೆ ಕೊಂಬಿನ ಜಿಂಕೆಗಳು, ತೋಳಗಳು, ನರಿಗಳು ಮತ್ತು ಹಂದಿಗಳು ಕಂಡುಬಂದಿವೆ. ತೀರಾ ಚಿಕ್ಕ ಪ್ರಾಣಿಗಳೆಂದರೆ ಅಳಿಲುಗಳು, ಪುಟ್ಟ ಇಲಿಗಳು, ಹೆಗ್ಗಣಗಳು ಕಂಡುಬಂದಿವೆ. ಈ ಪ್ರಾಣಿಗಳ ಪಳೆಯುಳಿಕೆಗಳನ್ನು ಭೂಗರ್ಭಶಾಸ್ತ್ರಜ್ಞರು ಹಿಮದ ಪದರಗಳಲ್ಲಿ ಪತ್ತೆ ಹಚ್ಚಿದ್ದಾರೆ. ಮಾನವನ ಅಸ್ತಿತ್ವ. ಹಿಮಯುಗದಲ್ಲಿ ಮಾನವ ಜೀವಿಸಿದ್ದ. ಪುರಾತತ್ವ ತಜ್ಞರು ಹಾಗೂ ವಿಜ್ಞಾನಿಗಳ ಪ್ರಕಾರ ಹನ್ನೆರಡು ಸಾವಿರ ವರ್ಷಗಳ ಹಿಂದಿನಿಂದಲೂ ಈ ಮಾನವ ಜೀವಿ ಇಂತಹ ಶೀತಯುಗದಲ್ಲೂ ಬದುಕಿದ ಕುರುಹುಗಳು ಬೇಕಾದಷ್ಟು ಸಿಕ್ಕಿವೆ ಎನ್ನುತ್ತಾರೆ. ಅತ್ಯಂತ ದೊಡ್ಡ ಹಿಮಬಂಡೆ. ಅಂಟಾರ್ಟಿಕಾದಲ್ಲಿರುವ ಲ್ಯಾಂಬರ್ಟ್ ಗ್ಲೇಸಿಯರ್ ಪ್ರಪಂಚದ ಅತ್ಯಂತ ದೊಡ್ಡ ಹಿಮ ಬಂಡೆಯಾಗಿದೆ. ಈ ಲ್ಯಾಂಬರ್ಟ್ ಗ್ಲೇಸಿಯರ್ ಎಂಬತ್ತು ಕಿಲೋಮೀಟರ್ ಅಗಲ ಮತ್ತು ನಾನೂರು ಕಿಲೋಮೀಟರ್ ಉದ್ದವಾಗಿದೆಯಂತೆ. ಈ ಗ್ಲೇಸಿಯರ್ಗಳು ಪ್ರಪಂಚದ ಅತಿ ದೊಡ್ಡ ಸಿಹಿ ನೀರಿನ ಮೂಲಗಳಾಗಿವೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.